Welcome to my cooking house channel. ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಉಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ನಾನು ಸ್ಪೆಷಲ್ ಆಗಿರೋ ಬೇಳೆ ಒಬ್ಬಟ್ಟು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಎಲ್ಲರ ಮನೇಲೂ ಬೇಳೆ ಒಬ್ಬಟ್ಟು ಮಾಡ್ತೀರಾ, ಆದರೆ ನಾನು ಮಾಡೋ ರೀತಿಯಲ್ಲಿ ಒಂದು ಸತಿ ಮಾಡಿ ನೋಡಿ. ಇಲ್ಲಿ ಸ ನಾನು ಸ್ಪೆಷಲ್ಲಾಗಿ ಎರಡು ಇಂಗ್ರೀಡಿಯೆಂಟ್ಸ್ ಸೇರಿಸಿದ್ದೀನಿ, ಅದರಿಂದ ತುಂಬ ರುಚಿಯಾಗಿ ಬರುತ್ತೆ. ಈ ಥರ ಒಮ್ಮೆ ಮಾಡಿ ನೋಡಿ. ಬನ್ನಿ ರೆಸಿಪಿ ನೋಡೋಣ. ಇಲ್ಲೊಂದು ಅರ್ಧ ಕೆ ಜಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರು ಹಾಕಿ ಕಲಸ್ಕೊಂಡಿದ್ದೀನಿ. ಬೇಕಿದ್ದರೆ ಅರಶಿನ ಹಾಕ್ಕೊಬೋದು, ನಾನಿಲ್ಲಿ ಹಾಕಿಲ್ಲ. ಆಮೇಲೆ ಇದೆಲ್ಲ ಕಲಸಾದ್ಮೇಲೆ ಒಂದು ಐವತ್ತು ಗ್ರಾಮಷ್ಟು ಎಣ್ಣೆನ ಹಾಕ್ಬಿಟ್ಟು ಕೊನೆಯದಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸಿ ನೆನೆಯೋದಕ್ಕೆ ಬಿಟ್ಬಿಡಿ. ಇದು ಒಂದು ಹತ್ತು ನಿಮಿಷ ನೆನ್ಕೊಬೇಕು. ಆಮೇಲೆ ನಾನು ಇಲ್ಲಿ ಒಂದೆರಡು ಲೋಟ ತೊಗರಿಬೇಳೆ ತೊಳೆದು ಬೇಯಿಸಿಟ್ಕೊಂಡಿದ್ದೀನಿ. ಇದನ್ನು ಬೇಳೆ ಮತ್ತು ಕಟ್ಟು ಸಪ್ರೇಟ್ ಮಾಡ್ಕೊಬೇಕು. ಆಮೇಲೆ ಈ ಬೇಳೆಗೆ ಎರಡು ಲೋಟ ಬೇಳೆಗೆ ಎರಡು ಲೋಟ ಬೆಲ್ಲ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ಪು ತುಮ್ ಕಾಯಿ ತುರಿ, ಒಂದು ಸ್ಪೂನು ಸೋಂಪು, ಒಂದು ಅರ್ಧ ಸ್ಪೂನು ಒಣಶುಂಠಿ, ಆರು ಏಲಕ್ಕಿ ಇಷ್ಟನ್ನು ಹಾಕ್ಕೊಂಡು ಸ್ಟವ್ ಮೇಲೆ ಇಟ್ಬಿಟ್ಟು ಇದನ್ನು ಸಣ್ಣ ಊರಿನಲ್ಲಿ ಕುದಿಸ್ಕೊಬೇಕು. ಬೆಲ್ಲೆಲ್ಲ ಕರಗಿಬಿಟ್ಟು ಇದು ಚೆನ್ನಾಗಿ ಕುದಿಬೇಕು. ಅಲ್ಲೇವರೆಗೂ ಕುದಿಸ್ಕೊಳ್ಳಿ. ಇಲ್ಲಿ ನಾನು ಸೋಂಪು ಒಣಶುಂಠಿ ಹಾಕಿರೋದ್ರಿಂದ ಒಬ್ಬಟ್ಟು ತುಂಬ ರುಚಿಯಾಗಿ ಬರುತ್ತೆ. ಆಮೇಲೆ ಬೇಳೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿರೋದ್ರಿಂದ ಇದು ಹಾಕೋದ್ರಿಂದ ಗ್ಯಾಸ್ಟ್ರಿಕ್ನ ಇದು ಅವಾಯ್ಡ್ ಮಾಡುತ್ತೆ. ಹಾಗಾಗಿ ಈ ಥರ ಒಂದು ಸತಿ ಮಾಡಿ ನೋಡಿ, ಒಬ್ಬಟ್ಟು ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದಾಗಿರುತ್ತೆ. ಈಗೆಲ್ಲ ಕುದ್ದಾದಮೇಲೆ ಇದು ಬೆಲ್ಲೆಲ್ಲ ಕರಗಿದೆ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಆರೋದಕ್ಕೆ ಬಿಟ್ಬಿಡಿ. ಇದೆಲ್ಲ ಆರಿದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಬೇಕಿದ್ದರೆ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಬೋದು, ಗಟ್ಟಿ ಇದ್ದರೆ. ಇಲ್ಲ ಅಂದರೆ ಹಾಗೆ ರುಬ್ಕೊಬೋದು. ಈ ಥರ ರುಬ್ಬಿಟ್ಟು ಒಂದು ಬೌಲ್ಗೆ ತಕ್ಕೊಳ್ಳಿ. ಇದು ನೋಡಿ, ಎಲ್ಲೂ ಬೇಳೆ ಎಲ್ಲೂ ಉಳಿದಿಲ್ಲ, ನುಣ್ಣಗಾಗಿರುತ್ತೆ. ಮಿಕ್ಸಿಲೇ ಈ ಥರ ರುಬ್ಕೊಬೋದು. ಆಮೇಲೆ ಇಲ್ಲಿ ನೆನೆಸಿರೋಂಥ ಹಿಟ್ಟು ಎಲ್ಲ ನೆಂದಿದೆ. ಹಾಗಾಗಿ ಇದು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹಿಟ್ಟು ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಹೂರ್ಣ ಇಟ್ಬಿಟ್ಟು ಉಂಡೆ ಮಾಡ್ಕೊಂಡು ಒಬ್ಬಟ್ಟು ತಟ್ಕೊಬೇಕು. ಒಬ್ಬಟ್ಟು ತಟ್ಬಿಟ್ಟು ಇಲ್ಲಿ ಹೆಂಚು ಮೇಲೆ ಎರಡೂ ಕಡೆ ಬೇಯಿಸ್ಕೋಬೇಕು. ಆಲ್ರೆಡಿ ನಾನು ಹಿಟ್ಟಿಗೆ ಎಣ್ಣೆ ಹಾಕಿರೋದ್ರಿಂದ ಇಲ್ಲಿ ಎಣ್ಣೆ ಹಾಕೋಂಥ ಅವಶ್ಯಕತೆ ಏನಿಲ್ಲ, ಹಾಗೆ ಎರಡು ಸೈಡ್ ಬೇಯಿಸ್ಕೊಬೋದು. ಬೇಯಿಸ್ಕೊಂಬಿಟ್ಟು ಇದನ್ನು ತುಪ್ಪದ ಜೊತೆ ತಿಂದು ನೋಡಿ, ತುಂಬ ರುಚಿಯಾಗಿರುತ್ತೆ. ಇದು ಟ್ರೆಡಿಷನಲ್ ಅಡುಗೆ. ಇದರ ನಾವು ಯಾವಾಗಲೂ ಒಬ್ಬಟ್ಟು, ಬೇಳೆ ಒಬ್ಬಟ್ಟು ಅಥವಾ ಕಡಲೆಬೇಳೆ ಒಬ್ಬಟ್ಟು ಎಲ್ಲ ಮಾಡ್ತಾನೆ ಇರ್ತೀವಿ. ಆದರೆ ಬರೀ ಬೇಳೆ ಹಾಕ್ಬಿಟ್ಟು ಈ ಥರ ಒಂದ್ಸರಿ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಗಟ್ಟಿ ಬರೋದಿಲ್ಲ ಒಬ್ಬಟ್ಟು. ಎರಡು ದಿವಸ ಮೂರು ದಿವಸ ಇಟ್ಟರೂ ಅಳಸೋದು ಇಲ್ಲ, ಗಟ್ಟಿ ಆಗೋದು ಇಲ್ಲ, ಮೆತ್ತಗೆ ಚೆನ್ನಾಗಿರುತ್ತೆ.